ಕ್ರಾಂತಿ ಬಳಿಕ ರಾಜ್ಯ ರಾಜಕಾರಣದಲ್ಲಿ ಕ್ರಾಂತಿ ಆಗುತ್ತೆ ಅಂತ, ಸರ್ಕಾರದಲ್ಲಿ ಸಾಕಷ್ಟು ಭಿನ್ನಮತ ಉಂಟಾಗುತ್ತೆ ಅಂತ.
ಅವ್ರಿಗೆ ಈಗ ನಾನು ನೋಡ್ದಂಗೆ ನಾನು ಅವ್ರ ಜೊತೆನಲ್ಲಿ ಕೆಲಸ ಮಾಡಿದ್ದೀನಿ. ನಮ್ಮ ರಾಷ್ಟ್ರೀಯ ನಾಯಕರಾದಂಥ ದೇವೇಗೌಡರು ಯಾವತ್ತು ಸರ್ಕಾರ ರಚನೆ ಆಗುತ್ತೆ ಜನತಾದಳದ್ದೇ, ನೆಕ್ಸ್ಟ್ ಡೇ ಹೋದ ತಕ್ಷಣವೇ ಈ ಸರ್ಕಾರ ಹೆಚ್ಚು ದಿವಸ ಇರಲ್ಲ ಕಡೆಯ ಅಂತ ಅದು ಇವ್ರಿಗೂ ಬಂದಿರಬೇಕು, ತಂದೆ ಬಳವಳಿ ಮಕ್ಕಳು ಮಕ್ಳಿಗೂ ಬಂದಿರಬೇಕು. ಕುಮಾರಸ್ವಾಮಿಗೆ ಈ ಸರ್ಕಾರನ ನೋಡೋಕ್ಕಾಗಲ್ವೇನೋ ಗೊತ್ತಿಲ್ಲ, ಅದ್ರ ಬಗ್ಗೆ ಯಾಕೆ ಚರ್ಚೆ? ಕುಮಾರಸ್ವಾಮಿ ಅವರ ನಿರ್ಧಾರ ಮಾಡೋದು, ಜನ ನಿರ್ಧಾರ ಮಾಡಿದ್ದಾರೆ, ನೂರ ಮೂವತ್ತಾರು ಜನ ಗೆಲ್ಸವ್ರೆ. ಈ ಸರ್ಕಾರ ಇರೋದು ಬಿಡೋದು ಜನರ ಆಶೀರ್ವಾದದಿಂದ. ಮೂರು ಜನ ಮೊನ್ನೆ ಲೋ ಉಪಚುನಾವಣೆಯಲ್ಲಿ ಗೆಲ್ಸಾರೆ. ಕುಮಾರಸ್ವಾಮಿ ಅವರು ಪಾಪ ಮಾತಾಡ್ಕೋತಾರೆ, ಮಾತಾಡ್ಕೊಳ್ಳಿ ಬಿಡಿ, ಆ ವಿಚಾರಕ್ಕೆ ಬೇಡ, ಬೇರೆ ವಿಚಾರಕ್ಕೆ ಹೋಗೋಣ.
ಕಾಂಗ್ರೆಸ್ ಪಕ್ಷದ ಶಾಸಕರ ಆತ್ಮಾವಲೋಕನ ಮಾಡ್ಕೋಬೇಕು, ಸರಿಯಾದ ದಿಕ್ಕಿನಲ್ಲಿ ಸರ್ಕಾರ ನಡೀತಾ ಇದೆ ಇಲ್ಲ ಅಂತ.
ಈ ಅವ್ರಿಗೆ ಅವ್ರ ಅವ್ರ ಸರ್ಟಿಫಿಕೇಟು ಅವ್ರ ಸರ್ಟಿಫಿಕೇಟ್ ನಮಗೆ ನಮ್ಮ ಸರ್ಕಾರಕ್ಕೆ ಅವಶ್ಯಕತೆ ಇಲ್ಲ.
ಶಾಸಕರಿಗೆ ಸಚಿವರು ಅಂತಲೇ ಹೇಳಿದ್ದಾರೆ.
ನಮಗೆ ಬೇಕಾಗಿರೋದು ಜನರ ಸರ್ಟಿಫಿಕೇಟ್. ಜನರು ಇತ್ತೀಚಿನ ದಿನಗಳಲ್ಲಿ ಮೂರು ಚುನಾವಣೆಯಲ್ಲಿ ನೀವು ಕೊಟ್ಟಿದ್ರಿ ಒಂದೇ ಅಂತ, ನಿಮಗೊಂದು, ಬಿ ಜೆ ಪಿಗೊಂದು, ಕಾಂಗ್ರೆಸ್ಗೊಂದು, ಇದು ಜನತಾದಳಕ್ಕೊಂದು ಅಂತ ನೀವು ಕೊಟ್ಟಿದ್ರಿ ಪ್ರಿಡಿಕ್ಷನ್ ಅಲ್ವಾ? ಜನ ಸರ್ಟಿಫಿಕೇಟ್ ಕೊಟ್ಟದ್ದು ಮುಖ್ಯನೋ, ಕುಮಾರಸ್ವಾಮಿ ಸರ್ಟಿಫಿಕೇಟ್ ಮುಖ್ಯನೋ ಹೇಳಿ ನೀವೇ.
ಆಂಧ್ರ ಗೌರ್ಮೆಂಟ್ ಒಂದು ಉಕ್ಕು ಕಾರ್ಖಾನೆ ಬೇಕು ಅಂತ ಪದೇ ಪದೇ ನನಗೆ ಕಾಲ್ ಮಾಡುತ್ತೆ. ಈ ರಾಜ್ಯ ಸರ್ಕಾರ ಕನಿಷ್ಠ ಕನಿಷ್ಠ ಗೌರವಕ್ಕೂ ಒಂದು ಬ- ಮನವಿ ಕೊಡ್ತಾ ಇಲ್ಲ ಅಂತ.
ಆಯ್ತು, ಇಲ್ಲೂ ಮಾಡಲಿ ಸರಿ. ನಮ್ಮ ಎಂ ಬಿ ಪಾಟೀಲರು ಕಾರ್ಖಾನೆ ಮಂತ್ರಿ, ಇಂಡಸ್ಟ್ರಿಯಲ್ ಮಿನಿಸ್ಟ್ರು ಮೂರು ಬಾರಿ ಹೋಗಿ ಭೇಟಿ ಮಾಡಿದ್ದಾರೆ. ಎಚ್ ಎಮ್ ಟಿನೇನೋ ರಿವ್ಯೂ ಮಾಡ್ತೀನಿ ಅಂದಿದ್ದಾರೆ, ಮೈಸ್ <coughs> ಭದ್ರಾವತಿನಲ್ಲಿ ಉಕ್ಕಿನ ಕಾರ್ಖಾನೆ ರಿವ್ಯೂ ಮಾಡ್ತೀನಿ ಅಂದವ್ರೆ. ಮಾಡಿ, ಸಂತೋಷ, ಅದನ್ನ ಬೇಡ ಅನ್ನೋಕ್ಕಾಗದ ನಾವು. ಸೊ ಈ ಚ ಈ ಥರ ಮಾತಾಡೋದು ಬಿಟ್ಟರೆ ಅದು ಮಾಡೋದು ಸ್ವಾಗತ ಮಾಡ್ತೀವಿ ನಾವು.
ಸರಿ.